ನಮಸ್ಕಾರ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ, ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗುವಂಥ ಕೆಲವೊಂದು ನಮ್ಮ ಡೈಲಿ ಲೈಫಲ್ಲಿ ನಾವು ಅಳವಡಿಸ್ಕೊಳ್ಬೋದಾದ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ವೈಟ್ ಶರ್ಟ್ ಹಾಕಿದಾಗ ಮಕ್ಕಳಿಗೆ ಆಗಲಿ ಅದು ದೊಡ್ಡವರೇ ಆಗಲಿ ವೈಟ್ ಶರ್ಟ್ ಹಾಕಿದಾಗ ಈ ರೀತಿ ಕಾಲರಲ್ಲಿ ಕಪ್ಪಕ್ಕಾಗ್ಬಿಟ್ಟಿರುತ್ತೆ, ಕೊಳೆ ಎಲ್ಲ ಕೂತು ಅದನ್ನು ವಾಶ್ ಮಾಡೋದೇ ತುಂಬ ಕಷ್ಟ. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಸಹ ಕೆಲವು ಸಲ ನಾವು ಕೈಯಲ್ಲೇ ವಾಶ್ ಮಾಡಬೇಕಾಗುತ್ತೆ. ಅಷ್ಟೊಂದು ನಾವು ನೆನೆಸಿ ಕೂಡ ವಾಶ್ ಮಾಡಿದ್ರು ಸಹ ಕೆಲವು ಸಲ ಹೋಗಲ್ಲ, ಅಷ್ಟು ಕಪ್ಪಗಾಗ್ಬಿಟ್ಟಿರುತ್ತೆ. ಅದನ್ನು ನಾವು ಈಸಿಯಾಗಿ ಈ ಟ್ರಿಕ್ಕನ್ನು ಬಳಸ್ಕೊಂಡು ಕಾಲರ್ ಮೇಲೆ ಇರೋ ಆ ಕಪ್ಪಕ್ಕಿರೋ ಕೊಳೆನೆಲ್ಲ ಹೋಗ್ಲಾಡಿಸ್ಬೋದು. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ ತೊಗೊಂಡಿದ್ದೀನಿ. ಇದಕ್ಕೆ ಕೋಲ್ಗೇಟ್ ಪೇಸ್ಟು ವೈಟ್ ಕಲರ್ ಪೇಸ್ಟೇ ಬೇಕಾಗುತ್ತೆ. ಬೇರೆ ಕಲರ್ ಪೇಸ್ಟ್ ಹಾಕಿದ್ರೆ ಅದು ಕಲರ್ ಆಗಿಬಿಡುತ್ತೆ. ಸೊ ಈ ವೈಟ್ ಕಲರ್ ಪೇಸ್ಟನ್ನು ತೊಗೊಂಡು ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಇಲ್ಲಿ ಒಂದು ಬಟ್ಲಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ನೀರು ಇಟ್ಕೊಂಡು ಈ ರೀತಿ ನಾವು ಟೂತ್ ಬ್ರಷ್ ಯೂಸ್ ಮಾಡಿ ಈ ರೀತಿ ರಬ್ ಮಾಡೋದ್ರಿಂದ ಆ ಕಪ್ಪಕ್ಕಿರೋ ಕೊಳೆ ಎಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಆ ವೈಟ್ ಶರ್ಟ್ ಮೇಲೆ ಕಾಲರಲ್ಲಿ ಆಗಿರೋ ಗಲೀಜನ್ನೆಲ್ಲ ನಾವು ಈ ರೀತಿ ಸೆಕೆಂಡ್ಸಲ್ಲಿ ಕ್ಲೀನ್ ಮಾಡ್ಕೊಬಿಡ್ಬೋದು. ಟೂತ್ ಬ್ರಷ್ ತೊಗೊಂಡು ಜಸ್ಟ್ ಈ ರೀತಿ ಪ್ರೆಸ್ ಮಾಡಿ ನಾವು ಒಂದೆರಡು ಸರಿ ಚೆನ್ನಾಗಿ ಉಜ್ಕೊಂಡು ಆಮೇಲೆ ನಾವು ನಾರ್ಮಲ್ ವಾಟರಿಂದ ವಾಶ್ ಮಾಡಿದ್ರೆ ಸಾಕು. ಎಷ್ಟೇ ಗಲೀಜಿದ್ರೂ ಕಾಲರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ Tips ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಟೂತ್ ಬ್ರಷ್ ಒಂದು ಸ್ವಲ್ಪ ವಾಟರ್ ಹಾಕಿ ಈ ರೀತಿ ರಬ್ ಮಾಡಿಬಿಟ್ಟು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಇದನ್ನು ನೆನೆಸ್ಬಿಟ್ಟು ಕಷ್ಟಪಟ್ಟು ಬ್ರಷ್ ಮಾಡೋದೇ ಬೇಕಾಗಿಲ್ಲ, ಅಷ್ಟು ಈಸಿಯಾಗಿ ನಾವು ಕಾಲರ್ನ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಬಿಸ್ಲರಿ ಬಾಟಲ್ಸು, ವೇಸ್ಟ್ ಬಾಟಲ್ಸು ನೀರು ಕುಡ್ದಾದ್ಮೇಲೆ ನಾವು ಬಿಸಾಡ್ಬಿಡ್ತೀವಿ, ಅದನ್ನು ನಾವು ಈ ರೀತಿ ರೀಯೂಸ್ ಮಾಡ್ಕೋಬೋದು. ರಂಗೋಲಿ ಬರದೇ ಇರೋರಿಗೂ ಸಹ ಈ ಬಾಟಲ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ರಂಗೋಲಿನ ಹಾಕೋಬೋದು. ಇದಕ್ಕೆ ನಾನಿಲ್ಲಿ ಈ ರೀತಿ ಒಂದು ಚಿಕ್ಕ ಬಾಟಲ್ ತೊಗೊಂಡಿದ್ದೀನಿ. ಬಾಟಲ್ ತೊಗೊಂಡು ಕ್ಯಾಪ್ಗೆ ಸ್ವಲ್ಪ ಸೂಜಿನ ಬಿಸಿ ಮಾಡಾದರೂ ಈ ರೀತಿ ಒಂದು ಚಿಕ್ಕದಾಗಿ ಹೋಲ್ ಮಾಡ್ಕೋಬೇಕು. ತುಂಬ ದೊಡ್ಡದು ಹೋಲ್ ಮಾಡಿದ್ರೆ ನಾವು ರಂಗೋಲಿ ಪೌಡ್ರನ್ನ ಹಾಕಿದಾಗ ಅದು ಹೋಲು ದೊಡ್ಡದಾಗಿದ್ದರೆ ಪೌಡರ್ ಜಾಸ್ತಿ ಬಿದ್ದು ದೊಡ್ಡದಾಗಿ ಬಂದ್ಬಿಡುತ್ತೆ ರಂಗೋಲಿ. ಸೊ ಅದಕ್ಕೆ ನಾವು ಚಿಕ್ಕದಾಗಿ ಹೋಲ್ ಮಾಡಿಕೊಂಡು ಈ ಬಾಟಲ್ಗೆ ನಾನಿಲ್ಲಿ ರಂಗೋಲಿ ಪೌಡರ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಬಾಟಲಲ್ಲಿ ಈ ರೀತಿ ಫುಲ್ಲು ರಂಗೋಲಿ ಪೌಡರ್ನ ಹಾಕ್ಕೊಂಡು ನಾವು ಇದಕ್ಕೆ ಕಲರ್ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಮತ್ತು ಈ ಬಾಟಲ್ನ ಬಿಸಾಡೋ ಬದಲು ನಾವು ರಂಗೋಲಿ ಪೌಡರ್ನ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳೋಕ್ಕೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಹೊಸ್ಲು ಮೇಲೆ ರಂಗೋಲಿ ಹಾಕೋಕ್ಕೆ, ಬೆಳಗ್ಗೆ ಟೈಮು ಹೊಸ್ಲು ತೊಳೆದು ರಂಗೋಲಿ ಹಾಕೋಕ್ಕೆ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಡಿಸೈನ್ ಕೂಡ ಮಾಡ್ಬೋದು ಈಸಿಯಾಗಿ ಈ ರೀತಿ ಬಾಟಲ್ನ ರೀಯೂಸ್ ಮಾಡಿಕೊಂಡು. ತುಂಬ ಚೆನ್ನಾಗಿ ಈ ಟ್ರಿಕ್ಕು ಯೂಸ್ ಆಗುತ್ತೆ ಫ್ರೆಂಡ್ಸ್. ರಂಗೋಲಿ ಬರದೇ ಇರೋ ಸಹ ಈಸಿಯಾಗಿ ಈ ಟ್ರಿಕ್ಕನ್ನು ಬಳಸಿ ರಂಗೋಲಿ ಹಾಕೋಬೋದು. ನೋಡಿ, ನಾನಿಲ್ಲಿ ಹೊಸ್ಲಿಗೆ ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈ ರೀತಿ ಹಾಕೋದ್ರಿಂದ ನೋಡಿ ಹೋಲ್ ದೊಡ್ಡದಾಗ್ಬಿಟ್ರೆ ಕೆಲವು ಸಲ ಏನಾಗುತ್ತೆ ಅಂದರೆ ರಂಗೋಲಿ ಪೌಡ್ರ್ ಜಾಸ್ತಿ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾವು ಹೋಲ್ನ ಚಿಕ್ಕದಾಗಿ ಮಾಡ್ಕೋಬೇಕು. ಈ ರೀತಿ ಹೊಸ್ಲ ಮೇಲೆ ರಂಗೋಲಿ ಹಾಕೊಂಡಾದ್ಮೇಲೆ ನಾವು ಎಂಥ ಡಿಸೈನ್ ರಂಗೋಲಿ ಬೇಕಾದರೂ ಹಾಕೋಬೋದು. ಇದರಲ್ಲಿ ಇಲ್ಲಿ ಬಾರ್ಡರಲ್ಲಿ ಹೊಸ್ಲು ಮುಂದೆ ಬಾರ್ಡರಲ್ಲಿ ರಂಗೋಲಿ ಹಾಕೋಬೋದು, ಮತ್ತು ಫ್ಲವರು ಆ ರೀತಿ ರಂಗೋಲಿನೂ ಕೂಡ ಈಸಿಯಾಗಿ ಹಾಕೋಬೋದು ರಂಗೋಲಿ ಬರ್ದೇ ಇರೋರು ಸಹ. ಈ ರೀತಿ ಬಾಟಲ್ಸ್ನ ಬಿಸಾಡೋ ಬದಲು ಇದರಲ್ಲಿ ನಾವು ಕಲರ್ಸ್ ಎಲ್ಲ ಇಟ್ಕೊಂಡಿರ್ತೀವಿ ರಂಗೋಲಿಗೆ ಮಿಕ್ಸ್ ಮಾಡೋಕ್ಕೆ ಅಂತ. ಆ ಕಲರ್ ಪೌಡರ್ಸ್ನು ಸಹ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಈ ಬಾಟಲ್ಸ್ನ ಬಿಸಾಡ್ತೀರಾ ನಾವು ರಿಯೂಸ್ ಮಾಡ್ಕೋಬೋದು. ಎಂಥ ಕಷ್ಟವಾದ ರಂಗೋಲಿ ಕೂಡ ಈಸಿಯಾಗಿ ರಂಗೋಲಿ ಹಾಕ್ಕೋಬೋದು ಈ ಟ್ರಿಕ್ಕನ್ನು ಬಳಸಿ. ಈ Tips ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಿಗಿನರ್ಸ್ಗೆ ಯಾರಿಗೆ ರಂಗೋಲಿನೇ ಹಾಕಕ್ಕೆ ಬರಲ್ಲ ಅನ್ನೋರು ಈ ಟ್ರಿಕ್ಕನ್ನು ಬಳಸಿ ಸುಲಭವಾಗಿ ರಂಗೋಲಿ ಹಾಕೋಬೋದು. ಎಂಥ ಕಷ್ಟವಾದ ರಂಗೋಲಿನೂ ಈಸಿಯಾಗಿ ಹಾಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ಈ ರೀತಿ ನಾವು ಕಬೋರ್ಡಲ್ಲಿ ಬಟ್ಟೆಗಳನ್ನೆಲ್ಲ ತಗಲಾಕಿರ್ತೀವಿ ಹ್ಯಾಂಗರ್ಗೆ, ಮತ್ತು ಕಬೋರ್ಡಲ್ಲಿ ಬಟ್ಟೆಗಳು ಜೋಡ್ಸೋಕ್ಕೆ ನಮಗೆ ಕೆಲವು ಸಲ ಹ್ಯಾಂಗರ್ಸ್ ಎಷ್ಟೇ ಇದ್ರೂ ಸಹ ಸೀರೆಗಳನ್ನ ಹಾಕ್ಕೊಳ್ಳೋದಕ್ಕೆ ಅಥವಾ ಶರ್ಟ್ಸ್ನ ಹಾಕ್ಕೊಳ್ಳೋದಕ್ಕೆ ಸಾಕಾಗೋದೇ ಇಲ್ಲ ಸ್ಪೇಸು. ಸೊ ಆ ರೀತಿ ಇದ್ದಾಗ ನಾವು ಈ ರೀತಿ ಬ್ಯಾಂಗಲ್ಸ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನಾವು ಸ್ಪೇಸ್ ಮಾಡ್ಕೋಬೋದು. ಒಂದು ಬಟ್ಟೆ ಹಾಕೋ ಹತ್ರ ಎರಡು ಬಟ್ಟೆನ ಈಸಿಯಾಗಿ ಹಾಕೋಬೋದು ಫ್ರೆಂಡ್ಸ್. ಇದಕ್ಕೆ ನಾನಿಲ್ಲಿ ಈ ರೀತಿ ಮೆಟಲ್ ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ಕೆಲವು ಸಲ ಮನೆಯಲ್ಲಿ ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಇರುತ್ತೆ, ಯೂಸ್ ಆಗಲ್ಲ ಅಂತೇಳಿ ಬಿಸಾಡ್ಬಿಡ್ತೀವಿ. ಸೊ ಆ ಬ್ಯಾಂಗಲ್ಸ್ ಆದರೂ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಗಾಜಿನ ಬ್ಯಾಂಗಲ್ಸು ಗಟ್ಟಿಯಾಗಿದ್ದರೆ ಅದನ್ನು ಸಹ ಬಳಸ್ಬೋದು. ನೋಡಿ, ನಾವಿಲ್ಲಿ ಹ್ಯಾಂಗರ್ಗೆ ಈ ರೀತಿ ಬಟ್ಟೆಗಳನ್ನ ಹಾಕಿದ್ದೀವಿ, ಸೀರೆಗಳನ್ನ. ಸೊ ಇಲ್ಲಿ ನಮಗೆ ನೋಡಿ ಸ್ಪೇಸ್ ಸಾಕಾಗಲ್ಲ ಅಂದಾಗ ಈ ರೀತಿ ಒಂದು ಸೀರೆ ಹಾಕೋ ಹತ್ರ ನಾವು ಎರಡು ಸೀರೆನ ಹಾಕೋಬೋದು. ಸ್ಪೇಸು ಸಹ ಸೇವ್ ಆಗುತ್ತೆ. ಕಬೋರ್ಡಲ್ಲಿ ಇನ್ನಷ್ಟು ಬಟ್ಟೆನ ನಾವು ಹಾಕೋಬೋದು. ಸೊ ಫಸ್ಟು ಹ್ಯಾಂಗರ್ ತೊಗೊಂಡು ಈ ರೀತಿ ಹ್ಯಾಂಗರ್ ಹುಕ್ ಇರುತ್ತಲ್ಲ, ಅಲ್ಲಿ ಈ ರೀತಿ ಒಂದು ಬ್ಯಾಂಗಲ್ನ ಹಾಕ್ಕೊಂಡು ನಾನು ಇಲ್ಲಿ ಇನ್ನೊಂದು ಹ್ಯಾಂಗರ್ನ ಈ ರೀತಿ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನಾವು ಎರಡನೇ ಹ್ಯಾಂಗರ್ಗೆ ಫಸ್ಟೇ ಒಂದು ಬ್ಯಾಂಗಲ್ನ ಸೇರಿಸ್ಕೊಂಡು ಆಮೇಲೆ ಇನ್ನೊಂದು ಹ್ಯಾಂಗರ್ನ ಅದಕ್ಕೆ ಜಾಯಿನ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನೋಡಿ ನಾವು ಒಂದೇ ಕಡೆ ನಾವು ಒಂದು ಮೂರು ಹ್ಯಾಂಗರ್ನ ಹಾಕೋದ್ರಿಂದ ಮೂರು ಸೀರೆನ ಒಂದೇ ಕಡೆ ನಾವು ಫಿಕ್ಸ್ ಮಾಡೋದ್ರಿಂದ ನಮಗೆ ಸ್ಪೇಸು ಸಹ ಸೇವ್ ಆಗುತ್ತೆ. ಮತ್ತು ಬಟ್ಟೆಗಳು ಹಾಕೋಕ್ಕೂ ನಮಗೆ ಸ್ಪೇಸು ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಓಲ್ಡ್ ಬ್ಯಾಂಗಲ್ಸ್ನ ರಿಯೂಸ್ ಮಾಡಿಕೊಂಡು ಬಟ್ಟೆಗಳ ಎಷ್ಟು ಬೇಕಾದರೂ ಕಬೋರ್ಡಲ್ಲಿ ಜೋಡಿಸ್ಕೋಬೋದು. ಸೊ ಈ ರೀತಿ ನಾವು ಒಂದು ಹ್ಯಾಂಗರ್ ಬಟ್ಟೆ ಹಾಕ್ಕೊಳ್ಳೋ ಸ್ಪೇಸಲ್ಲಿ ಮೂರು ಹ್ಯಾಂಗರಲ್ಲಿ ಮೂರು ಸೀರೆನ ಹಾಕೋಬೋದು. ಅಥವಾ ಶರ್ಟ್ಸ್ನು ಸಹ ಇದೇ ರೀತಿ ಹಾಕ್ಕೊಂಡ್ರೆ ನಮಗೆ ಸ್ಪೇಸು ಕಬೋರ್ಡಲ್ಲಿ ತುಂಬ ಜಾಸ್ತಿ ಮಿಕ್ಕುತ್ತೆ. ಇನ್ನಷ್ಟು ಬಟ್ಟೆಗಳನ್ನ ಜೋಡ್ಸೋಕ್ಕೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಓಲ್ಡ್ ಬ್ಯಾಂಗಲ್ಸ್ನ ಬಿಸಾಡೋ ಬದಲು ಅದು ಹಳೇದಾಗಿದೆ ಅಂತ ರೀಯೂಸ್ ಮಾಡ್ಕೋಬೋದು. ಈ ರೀತಿ ನಾವು ಆರ್ಗನೈಸ್ ಮಾಡೋಕ್ಕೆ ಬಟ್ಟೆಗಳನ್ನ, ಬಳೆಗಳನ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ Tips ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಮಾಡೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.